ಪೂರಾ ಲ್ಯಾಪ್ಟಾಪ್ನ ರಿಸೆಟ್ ಮಾಡಿದೆ. ಲ್ಯಾಪ್ಟಾಪ್ ರಿಸೆಟ್ ಮಾಡಿಕೊಂಡು ಮತ್ತು ಇನ್ನೊಮ್ಮೆ ಸಾಫ್ಟ್ವೇರ್ನ ಹಾಕ್ಕೊಂಡೆ. ಹಾಕ್ಕೊಂಡು ಈಗ ಮತ್ತೆ ಹೊಳ್ಳಿ ಪ್ರಾಕ್ಟೀಸ್ ಮಾಡೋಕೆ ಕುಂತೀನಿ. ಟೂ ಡೇಸ್ ಲ್ಯಾಪ್ಟಾಪ್ ಸೆಟಪ್ ಮಾಡೋದ್ರನಾಗೆ ಹೋಯಿತು. ಡಾವಿನ್ಸಿ ರಿಸಾಲ್ವ್ನಾಗ ಭಾಳ ಟಫ್ ಅನ್ಸುತ್ತೆ, ಆಮೇಲೆ ಫ್ಯಾಮ್ಲಿಯರ್ ಆಗ್ಬೋದು. Hello guys, welcome back to my YouTube channel. ಎರಡು ಮೂರು ದಿವ್ಸದ ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಲಾಸ್ಟ್ ವಿಡಿಯೋ ಅವತ್ತು ಮೈಕ್ ಅನ್ಬಾಕ್ಸಿಂಗ್ ಮಾಡಿದ್ದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಆದ್ಮ್ಯಾಗ ಯಾವುದೂ ವಿಡಿಯೋ ಅಪ್ಲೋಡೇ ಮಾಡಿಲ್ಲ, ಸ್ವಲ್ಪ ಬಿಝಿ ಇದ್ದೆ. ಈಗ ಏನು ಮಾಡತ್ತೀನಪ್ಪ ಅಂದರೆ ಸ್ಟಡಿ ಮುಗಿಸ್ಕೊಂಡು ಜಸ್ಟ್ ಡಾವಿನ್ಸಿ ರಿಸಾಲ್ವ್ನಾಗ ವಿಡಿಯೋ ಎಡಿಟ್ ಮಾಡಲಿ ಅಂತ ಕುಂತಿದ್ದೆ. ಅದು ಪ್ರಾಕ್ಟೀಸ್ ಮಾಡತ್ತೀನಿ ಅಂತ ಹೇಳಿದ್ದೆ ನಿಮಗೆ ಮೊನ್ನೆ, ನಾ ಸಾಫ್ಟ್ವೇರ್ ಹಾಕ್ಕೊಂಡೀನಿ ಅಂತೇಳಿ. ಅದು ಸಾಫ್ಟ್ವೇರ್ ಹಾಕೊಂಡ್ಮ್ಯಾಗ ಏನಾಯ್ತಂದ್ರೆ ಅದು ಲ್ಯಾಪ್ಟಾಪ್ ಭಾಳ ಸ್ಲೋ ವರ್ಕ್ ಆಗ್ಲತ್ತಿತ್ತು. ಪೂರಾ ಲ್ಯಾಪ್ಟಾಪ್ನ ರಿಸೆಟ್ ಮಾಡಿದೆ. ಲ್ಯಾಪ್ಟಾಪ್ ರಿಸೆಟ್ ಮಾಡಿಕೊಂಡು ಮತ್ತು ಇನ್ನೊಮ್ಮೆ ಸಾಫ್ಟ್ವೇರ್ನ ಹಾಕ್ಕೊಂಡೆ. ಒಂದು ಈಗ ಮತ್ತೆ ಹೊಳ್ಳಿ ಪ್ರಾಕ್ಟೀಸ್ ಮಾಡೋಕೆ ಕುಂತೀನಿ. ಟೂ ಡೇಸ್ ಲ್ಯಾಪ್ಟಾಪ್ ಸೆಟಪ್ ಮಾಡೋದ್ರನಾಗೆ ಹೋಯಿತು. ಸೊ ಇವತ್ತು video editing ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿ ಅಂತ ಹೇಳಿ ಕುಂತಿದ್ದೆ. ಇವತ್ತು ಮುಂಜಾನೆ ಸ್ವಲ್ಪ ಸ್ಟಡಿ ಮಾಡೀನಿ. ಮತ್ತು ಇನ್ನೊಂದು ನಾನು ಸಾಫ್ಟ್ವೇರ್ ಪ್ರೀಮಿಯರ್ ಪ್ರೋನು ಹಾಕ್ಕೊಂಡಿನಿ ಅಡಾಬ್ದವ್ರದ್ದು. ಅದು ಅದನ್ನು ಅದ, ಬಟ್ ಅದನ್ನು ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ಡೀಟೇಲಾಗಿ. ಅದನ್ನು ಪ್ರಾಕ್ಟೀಸ್ ಮಾಡ್ಬೇಕಂತ ಹಾಕ್ಕೊಂಡೀನಿ. ಎರಡು ಸಾಫ್ಟ್ವೇರ್ನಾಗ ಯಾವುದು ಈಸಿ ಆಗುತ್ತಾ ಆ ಸಾಫ್ಟ್ವೇರ್ನ ಯೂಸ್ ಮಾಡಲಿ ಅಂತೇಳಿ ಈಗ ಎರಡು ಹಾಕ್ಕೊಂಡೀನಿ. ಈಗ ಲ್ಯಾಪ್ಟಾಪ್ನು ಪೂರಾ ಸ್ಮೂತ್ ಆಗೈತೆ. ಈಗ ನೋಡುಮು ಯಾವ್ದು ಸಾಫ್ಟ್ವೇರ್ ಈಸಿ ಆಗುತ್ತೆ ವಿಡಿಯೋ ಎಡಿಟ್ ಮಾಡೋಕೆ, ಅದನ್ನೇ ಇಟ್ಕೋಬೇಕಂತೇಳಿ ಈಗ ಪ್ರಾಕ್ಟೀಸಿಗೆ ಕೂತೀನಿ. ಸೊ ನಿಮಗೂ ತೋರಿಸ್ತೀನಿ ಯಾವ್ಯಾವ ಸಾಫ್ಟ್ವೇರ್ ಹಾಕ್ಕೊಂಡೀನಿ ಅಂತೇಳಿ. ಸೊ ಫ್ರೆಂಡ್ಸ್, ಈಗ ನಿಮಗೆ ಸಾಫ್ಟ್ವೇರ್ ತೋರಿಸ್ತೀನಿ ಅಂತ ಹೇಳಿದ್ದೆ ಯಾವ್ದು ಹಾಕ್ಕೊಂಡೀನಿ ಅಂತೇಳಿ. ಸೊ ಇದು ಡಾವಿನ್ಸಿ ರಿಸಾಲ್ವ್ನಾಗ ನಾನು ಇದು ಮಾಡೋದಿದು ಪ್ರಾಕ್ಟೀಸಿಂಗ. ಯಾವುದು ಹೊಸ ವಿಡಿಯೋದೇನಿಲ್ಲ, ಮೊದಲಿಂದ ವೀಡಿಯೋಸ್ನಾಗೆ ಪ್ರಾಕ್ಟೀಸ್ ಮಾಡಲಿ ಅಂತ ತಿಳ್ಕೊತೀನಿ. ಮೊದಲಿನ ಸ್ವಲ್ಪ ವೀಡಿಯೋಸ್ ಸೇವ್ ಮಾಡಿಟ್ಟಿದ್ದೆ ಲ್ಯಾಪ್ಟಾಪ್ನಾಗ. ಸೊ ಅವೇ ಓಲ್ಡ್ ವೀಡಿಯೋನ ತೊಗೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳಿ ಕುಂತೀನಿ. ಇದು ಸಾಫ್ಟ್ವೇರ್ ಭಾಳ ಡೀಪ್ ಅದ, ಪ್ರಾಕ್ಟೀಸ್ ಮಾಡೋಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ. ಇಷ್ಟು ದಿವಸ ನಾನು video editing ಎಲ್ಲ ಇನ್ಶಾರ್ಟ್ನಾಗ ಮಾಡ್ತಿದ್ದೆ. ಈಗ ಇದು ಒಂದೊಂದು ಒಮ್ಮೆಲೆ ಡಾವಿನ್ಸಿ ರಿಸಾಲ್ವ್ನಾಗ ಭಾಳ ಟಫ್ ಅನ್ಸುತ್ತೆ, ಆಮೇಲೆ ಫ್ಯಾಮ್ಲಿಯರ್ ಆಗ್ಬೋದು. ಈಗ ನಾನು ವೀಡಿಯೋಸ್ ನೋಡೋದಿದ್ರೆ ಅವ್ರು ಹೇಳತ್ತಾರ ಭಾಳ ಈಸಿ ಅದ ಅಂತೇಳಿ, ಮುಂದೆ ಗೊತ್ತಾಗತ್ತೆ ಈಸಿ ಅದನೋ ಇಲ್ಲ ಅಂತೇಳಿ. ಬಟ್ ಅವ್ರು ಹೇಳೋ ಪ್ರಕಾರ ಪ್ರೀಮಿಯರ್ ಪ್ರೋ ಮತ್ತು davinci resolve ಎರಡೂ ಈಸಿ ಅದಾವು, ಸೇಮ್ ಅದಾವು. ಮತ್ತು ಆಲ್ಮೋಸ್ಟ್ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಫೀಚರ್ಸ್ ಎಲ್ಲ ಸೇಮ್ ಅದಾವ ಅಂತ ಹೇಳ್ತಾರೆ ಅವರು. ಬಟ್ ನಾವು ಪ್ರಾಕ್ಟೀಸ್ ಮಾಡಿದ್ರ ಮ್ಯಾಗೆ ಗೊತ್ತಾಗೋದು, ಎಡಿಟಿಂಗ್ ಮಾಡಿದ್ರ ಮ್ಯಾಲೆ ಗೊತ್ತಾಗೋದು ಎಷ್ಟು ಈಸಿ ಅದ ಎಷ್ಟು ಈಸಿ ಇಲ್ಲ ಅಂತೇಳಿ. ಸೊ ಈಗ ಇದು ಪ್ರಾಕ್ಟೀಸ್ ಮಾಡತ್ತೀನಿ. ಇದು ಯಾರು ಇವ್ರದ್ದು ಟ್ಯುಟೋರಿಯಲ್ಸ್ ನೋಡತ್ತಿದ್ದೇನೆ, ತೌಸೀಫ್ ಅಂತ ಅದಾರ. ಈಸಿಯಾಗಿ ಹೇಳ್ಕೊಟ್ಟಾರೆಲ್ಲ. ಸೊ ಇವ್ರದ್ದು ವೀಡಿಯೋಸ್ ನೋಡ್ಕೊತ ಕುಂತಿದ್ದೆ. ಇದು ನೋಡಿಕೊಂಡೆ ಪ್ರಾಕ್ಟೀಸ್ ಮಾಡಾಕತ್ತೀನಿ. ಹಿಂಗೆ ಮೊದ್ಲಿಗೆ ಫುಲ್ ನೋಡ್ಕೊತ ಕುಂತ್ಬಿಟ್ರೆ ಅದು ಆಮೇಲೆ ಮತ್ತೆ ಗೊತ್ತಾಗಲ್ಲ. ಸೊ ಎರಡು ಅಟ್ ಎ ಟೈಮ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲ ಆಪ್ಷನ್ಸ್ ಎಲ್ಲೆಲ್ಲ ಹೆಂಗೆ ಹೆಂಗೆ ಅದಾವ ಅಂತೇಳಿ. ಸೊ ಅಟ್ ಎ ಟೈಮ್ ಎರಡು ಮಾಡಾಕತ್ತೀನಿ. ಸೊ ಈಗ ಇದು ಆದ್ಮ್ಯಾಗ ಮತ್ತು ಇವತ್ತು ತುಳಸಿ ಹಬ್ಬ ಒಂದು ಅದ. ಸೊ ಫ್ರೆಂಡ್ಸ್, ನೀವು ಈಗ ನೋಡಿದ್ರಿ ಲ್ಯಾಪ್ಟಾಪ್ನಾಗ video editing ಯಾವ್ಯಾವ ಸಾಫ್ಟ್ವೇರ್ ಹಾಕ್ಕೊಂಡೀನಿ ಅಂತೇಳಿ. ಈಗ ನಾವು ಟೂ ಅವರ್ಸ್ davinci resolve practice ಮಾಡ್ತೀನಿ. ಪ್ರಾಕ್ಟೀಸ್ ಮಾಡಿಕೊಂಡು ಕೆಳಗಡೆ ಹೋಗ್ಬೇಕು. ಏನಪ್ಪ ಅಂದ್ರೆ ಇವತ್ತು Tulsi Vivah ಅದ, ಪೂಜೆ ಮಾಡ್ತೀವಿ ನಾವು. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನೈಟ್ ಪೂಜೆ ಮಾಡಬೇಕು. ಪೂಜೆ ಮಾಡಿದ್ದು ಇವತ್ತು ವಿಡಿಯೋ ತೋರಿಸ್ತೀನಂತ ನಿಮಗೆ. ಸೊ ನಿಮಗೆ ನಾ ಆಮೇಲೆ ಸಿಗ್ತೀನಿ. ಅಲ್ಲಿ ತನಕ ಇದು ಸಾಫ್ಟ್ವೇರ್ನಾಗ ಸ್ವಲ್ಪ ವಿಡಿಯೋ ಪ್ರಾಕ್ಟೀಸ್ ಮಾಡ್ತೀನಿ. So friends, video editing practice ಮಾಡತ್ತೀನಿ ಅಂತ ಹೇಳಿದ್ದೆ. ಒನ್ ಅವರ್ ಮ್ಯಾಗ ಆಯಿತು ಕುಂತಿದ್ದೆ ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂತ. ಈಗ ಮನ್ಯಾಗ ಕಾಲ್ ಮಾಡ್ಯಾರ, ಯುನೋ ಕಾರ್ಡ್ಸ್ ಆಡುಂಬ ಅಂತೇಳಿ. ಸೊ ಈಗ ಯುನೋ ಕಾರ್ಡ್ಸ್ ಆಡಕ್ಕೆ ತೆಳಗೆ ಹೊಂಟೀನಿ. ಇದು ಆದ್ಮ್ಯಾಗ ಒಳ್ಳೆ ಟೈಮ್ ಸಿಕ್ಕರೆ ಬಂದು ಪ್ರಾಕ್ಟೀಸಿಂಗ್ ಮಾಡ್ತೀನಿ. ಇರ್ಲಿಕ್ಕಂದ್ರೆ ಅಲ್ಲೇ ತೆಳಗೆ ಪೂಜಾದೆಲ್ಲ ರೆಡಿ ಮಾಡ್ಕೋತೀವಿ. ಸೊ ನಿಮಗೆ ನಾ ಆಮೇಲೆ ಸಿಗ್ತೀನಿ.
ಸೊ ಫ್ರೆಂಡ್ಸ್, ಪೂಜೆ ಅದು ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಈಗ ರೂಮ್ನಾಗ ಬಂದೆ. ಈಗ ಏನು ಮಾಡತ್ತೀನಿ ಅಂತಂದ್ರೆ video editing practice ಮಾಡತ್ತೀನಿ. ಸೊ ಟೈಮ್ನು ಭಾಳ ಆಗೈತೆ, ಅದಕ್ಕೆ ಈ ವ್ಲಾಗ್ನ ಇಲ್ಲ ಎಂಡ್ ಮಾಡೋಮು. ಈ ವ್ಲಾಗ್ ಹೆಂಗೆ ಅನ್ನಿಸ್ತು ನಿಮಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋನ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.